ಯಾರೋ ನನಗೆ ಕಮೆಂಟಲ್ಲಿ ಡೌರಾಣಿ ಅಂತ ಹಾಕಿದ್ರು. Thank you so much. Okay, thank you. Horlicks ಮಾಡಿಟ್ಟಿದ್ದೆ ನುಸುರ, horlicks ಮಾಡಿಟ್ಟು ನಮ್ಮನ್ನು ಕುಡಿಲಿಕ್ಕೆ ಬಿಡುದಿಲ್ಲ.
ಅದು ಬಿಡಿ.
ಫ್ರೈಡೇ, ಫ್ರೈಡೇಗೆ ನಾವು ಸ್ಪೆಷಲ್ ಚಿಕನ್ ಗೀ ರೈಸ್ ಅಲ್ಲ, ಗೀ ರೈಸ್ ಮತ್ತು ಚಿಕನ್ ಕರಿ. ಚಿಕನ್ ಇಲ್ಲಿ ಕ್ಲೀನ್ ಮಾಡ್ತಿದ್ದಾಳೆ. ಹಾಗೆ ನಾನು ಗೀ ರೈಸ್ ಒಂದು ಫಸ್ಟ್ ಮಾಡಿಟ್ಟೆ, ನನಗೆ ಲೇಟ್ ಆಗಿದೆ, ಒನ್ ಓ ಕ್ಲಾಕ್ ಆಯಿತು, ಈಗ ಸ್ಟಾರ್ಟ್ ಮಾಡ್ತಾ ಇದ್ದೇನೆ.
ಇದೆ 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 ಇದೆ.
ಹಾಗೆ ಬೇಗ ಒಂದು ಗೀ ರೈಸ್ ಮತ್ತು ಚಿಕನ್ ಕರಿ ಮಾಡುವ, ಚಿಕನ್ ಗ್ರೇವಿ ಮಾಡುವ ಅಂತ.
ಚಾಕ್ಲೇಟ್ ಕೊಡ್ತೇನೆ.
ಇಲ್ಲಿ ಗೀ ರೈಸ್ಗೆಲ್ಲ ಅಕ್ಕಿ ಎಲ್ಲ ಹಾಕಿ ಆಯಿತು, ರೈಸ್ ಎಲ್ಲ ಹಾಕಿ ಆಯಿತು. ಈಗ ರೆಸಿಪಿ ಎಲ್ಲ ತೋರಿಸ್ಲಿಕ್ಕೆ ಟೈಮ್ ಇಲ್ಲ, ಹಾಗೆ ಬೇಗ ಬೇಗ ಒಂದು ಮಾಡ್ತೇನಂತ. ಇವಳದು ಚಿಕನ್ ಕ್ಲೀನ್ ಮಾಡಿ ಆಗಲಿಲ್ಲ, ಇಷ್ಟು ಚಿಕನ್ ಮಾಡಿ ಕ್ಲೀನ್ ಮಾಡು, ಬೇಗ ಮಾಡು,
ಚಂದ ಕ್ಲೀನ್ ಮಾಡಬೇಕು, ಅದು ರಕ್ತ ಎಲ್ಲ ಹೋಗ್ಬೇಕು.
ಟೈಮ್ ಆಯಿತು, ಟೈಮ್ ಆಯಿತು, ಈಗ ಬರ್ತಾರೆ. ಇದೆ chicken ghee rice and chicken curry. ಸಿಂಪಲಾಗಿ ಸಿಂಪಲಾಗಿ ನಮ್ಮ ಮನೆಯಲ್ಲಿ ಹೇಗೆ ಮಾಡ್ತೇವೆ ಹಾಗೆ ಊಟ ಮಾಡಿ ಸಿಗ್ತೇನೆ. ಓಕೆ, welcome. ಈಗ ಟೈಮು ಟ್ವೆಲ್ ತರ್ಟಿ ಆಗಿದೆ. ಇವತ್ತು ಸಾಟರ್ಡೆ. ಇವತ್ತು ನೋಡಿ ನಾನೀಗ ಇಲ್ಲಿ ದಾಲ್ ಮಾಡ್ತಾ ಇದ್ದೇನೆ, ದಾಲ್ ಮಾಡಿಟ್ಟಿದ್ದೇನೆ. ಮತ್ತು ಈಗ ಏನು ಇವತ್ತು ಸ್ಪೆಷಲ್ ಇಲ್ಲ, ದಾಲ್ ಮತ್ತು ಫಿಶ್ ಫ್ರೈ ಮಾಡುವ ಅಂತ ಪ್ಲ್ಯಾನಲ್ಲಿದ್ದೇವೆ.
ಅಕ್ಕ, ಏನಿವತ್ತು ಸ್ಪೆಷಲ್?
ಹಾಗೇ ಇವತ್ತು ಸ್ಪೆಷಲ್ ದಾಲ್ ಫಿಶ್ ಫ್ರೈ,
ಸೈಡಿಗೆ ಏನಿಲ್ಲ.
ಅದೇ ಫಿಶ್ ಫ್ರೈ. ಸೊ ಹಾಗೆ ಈಗ ನಾನು ಇದು ಎಂತ ಮೆಂತೆ ಗಂಜಿ ಮೆಂತೆ ಗಂಜಿ ತಿಂತಾ ಇದ್ದೇನೆ. ಫ್ರಿಜ್ಜಲ್ಲಿ ಫಿಶ್ ಇದೆ, ಇದು ಡಿಸ್ಕೋ ಫಿಶ್ ಮತ್ತು ಇದು ಎಂತ ಪ್ರಾನ್ಸ್ ಇದೆ. ಅದೀಗ ಮಾಡುವ ಮಾಡಬೇಕು ಫಸ್ಟು. ಹಾಂ, ಏ ಇನ್ನಮ್ಮ ನೋಡಿ ಗೈಸ್, ನನ್ನ ಇನ್ನೊಮ್ಮ ಇಲ್ಲಿದ್ದಾಳೆ, ಇನ್ನೊಮ್ಮ ಇಲ್ಲಿದ್ದಾಳೆ, ಇನ್ನೊಮ್ಮ ಇನ್ನೊಮ್ಮ ಏ ಇನ್ನೊಮ್ಮ ನನ್ನ ಇನ್ನೊಮ್ಮ ಒಲ್ಲಲು ನೋಡಿ, ಮಲಗಲಿಲ್ಲ ಅವಳು, ಸ್ನಾನ ಮಾಡಿಸಿ ಕೂಡ ಮಲಗಲಿಲ್ಲ, ಆಟ ಆಡ್ತಿದ್ದಾಳೆ ಆಟ ಆಡ್ತಿದ್ದಾಳೆ.
ಇಲ್ಲ.
ಏನು ಕ್ರಿಕೆಟ್ ಆಟ ಆಡೋದಾ? ಅಲ್ಲ. ಸೊ ಗೈಸ್, ಫಿಶ್ಗೆ ಮ್ಯಾಡಿನೇಟ್ ಆಗಿದೆ. ಇನ್ನು
ಮಾಲ್ಟ್
ಇಲ್ಲಿಗ ಮಾಲ್ಟ್ ರೆಡಿ ಮಾಡಿದ್ದಾಳೆ ನುಸ್ರ, ಬಿಸಿ ಬಿಸಿ ಮಾಲ್ಟ್, ಮಾಲ್ಟ ಬೂಸ್ಟಾ
ಮಾಲ್ಟ್ horlicks.
Horlicks horlicks ರೆಡಿ ಮಾಡಿದ್ದಾಳೆ.
ಮಾಜ್ ಹಾಯಕ್, ಮಾಜ್ ಮಾಜ್ ಹಾಯಕ್ ಹಾಯಕ್.
ಆಯಕ್ ಆಯಕ್.
ಸೊ ಗೈಸ್ ನೋಡಿ, ಡಿಸ್ಕೋ ಫಿಶ್ ಫ್ರೈ ಮತ್ತು ಇದರಲ್ಲಿ ಬಾಂಗ್ಡಾ ಫಿಶ್ ಕೂಡ ಇದೆ, ಹಾಗೆ ಸಾಂಬಾರು. ಊಟ ಮಾಡೋದು ತ್ರೀ ಓ ಕ್ಲಾಕ್ ಆಯಿತು. ಹೆಂಗೆ ಬೂವಾಯಮ್ಮ, ಹೆಂಗೆ ಬೂವ ಆಯ್ತಾ? ನೋಡಿ ಸೊ ನೋಡಿ ಗೈಸ್, ಹೋಗಿ ಹೋಗಿ ಎಲ್ಲಿ ನೋವು ಮಾಡ್ಕೊಳ್ಳೋದೇ ಕೆಲಸ ಮನೆಗೆ. ಆಮಿ ಹಾಕಡಲ್ ಮಿಚ್ಚು ಆಮಿ ಹಾಕಿ ಅಲ್ಲಲೇ. Hey guys, welcome back my YouTube channel. ಆಗ್ಲಿಂದ ನಿಮ್ಮ ಹತ್ರ ಡೈರೆಕ್ಟಾಗಿ ಮಾತಾಡಲಿಕ್ಕೆ ಆಗಲಿಲ್ಲ, ಸ್ವಲ್ಪ ಕೆಲಸ ಇತ್ತು, ಡಿಸ್ಟರ್ಬ್ ಮಾಡ್ತಿದ್ದಾರೆ, ಹಾಗೆ ಸ್ವಲ್ಪ ಕೆಲಸ ಎಲ್ಲ ಇತ್ತು, ಡೈರೆಕ್ಟ್ ಮಾತಾಡಲಿಕ್ಕೆ ಆಗ್ತಿರ್ಲಿಲ್ಲ ನಿಮ್ಮ ಹತ್ರ. ಹಾಗೆ ಈಗ ಟೈಮ್ ಎಷ್ಟು ಗೊತ್ತಾ, ಫೋರ್ ತರ್ಟಿ ಆಗಿದೆ. ಈಗ ಟೀ ಎಲ್ಲ ಇಡುವ ಅಂತ ಸ್ವಲ್ಪ ಹಾಗೆ ಟೀ ಇಡಲಿಕ್ಕೆ ಅಂತ ಸಿಸ್ಟರ್ ಬಂದಳು, ನಾನು ಅವಳ ಹಿಂದೆ ಬಂದೆ ಅಷ್ಟೇ, ನಾ ಟೀ ಇಡ್ಲಿಕ್ಕೆ ಬಂದದ್ದಲ್ಲ. ಹಾಗೆ ಇನ್ನು ಮಾಜ್ ಎಲ್ಲ ಆಟ ಆಡ್ತಿದ್ದಾರೆ, ಮಾಜ್ ಮತ್ತು ಲೀಲಾ ಇಬ್ಬರು ಕೂಡ ಆಟ ಆಡ್ತಿದ್ದಾರೆ. ಸಿಸ್ಟರ್ಸ್ ಮತ್ತು ಅಮ್ಮ ಎಲ್ಲ ಮನೆಯಲ್ಲೇ ಇದ್ದಾರೆ ಇವತ್ತು ಕೂಡ. ಹಾಗೆ ದೊಡ್ಡ ಸಿಸ್ಟರ್ ಇದ್ಲು, ಅವಳು ಹೋದ್ಲು ಮನೆಗೆ. ಇವತ್ತು ಕೂಡ ಮಳೆಯೇ ಇದೆ, ತುಂಬ ಕತ್ಲು ಕತ್ತಲೇ ಇದೆ, ಹಾಗೆ ಫುಲ್ಲು ಬೋರ್ ಆಗ್ತಿದೆ ಎಂಥ ಕೆಲಸ ಮಾಡಲಿಕ್ಕೆ ಕೂಡ. ಇಲ್ಲಿ ಟೀ ಆಗ್ತಿದೆ ಈಗ, ನೀರು ಬಿಸಿ ಬಿಸಿ ಟೀ ಕುಡಿಯೋದು. ಮತ್ತೆ ಮತ್ತೆಂತ ರಾತ್ರಿಗೆ ಎಂತ ಮಾಡಲಿಕ್ಕಿಲ್ಲ ಇದೆ, ಅಂದರೆ ಮಧ್ಯಾಹ್ನ ಮಾಡಿದ್ದೇ ಇದೆ, ದಾಲ್ ಇದೆ, ಮತ್ತು ಮತ್ತು ಮೀನು ಫ್ರೈ ಇದೆ. ನೋಡಬೇಕು, ಪ್ರಾನ್ಸ್ ಏನೋ ಇದೆ, ಪ್ರಾನ್ಸ್ ಏನಾದರೂ ಮಾಡಬೇಕು ನೈಟ್ ಆದರೆ. ಮತ್ತು ಹಾಗೆ ಒಂದು ವಿಷಯ ಹೇಳಬೇಕಿತ್ತು ಹೇಳಬೇಕಿತ್ತು ನನ್ನ ಚಾನಲ್ಗೆ ಜಾಯಿನ್ ಬಟನ್ ಬಂದಿದೆ. ಯಾರು ಜಾಯಿನ್ ಆಗಲಿಕ್ಕೆ ಇಷ್ಟ ಇದ್ದರೆ, ನಿಮಗೆ ಇಂಟ್ರೆಸ್ಟ್ ಇದ್ದರೆ ಜಾಯಿನ್ ಆಗ್ಬೋದು. ಜಾಯಿನ್ ನನ್ನ ಚಾನಲ್ಗೆ ಜಾಯಿನ್ ಆಗಿ ನನಗೆ ಸಪೋರ್ಟ್ ಮಾಡ್ಬೋದು. ಓಕೆ, ಜಾಯಿನ್ ಮಾಡುವ ಮೂಲಕ ನೀವು ನಮಗೆ ಸಪೋರ್ಟ್ ಮಾಡಿದ ಹಾಗೆ ಆಗ್ತದೆ. ಸೊ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ, ಇಷ್ಟ ಇದ್ದರೆ ಜಾಯಿನ್ ಆಗಿ. ಜಾಯಿನ್ ಆದರೆ ನನಗೆ ಕೂಡ ತುಂಬ ಒಂದು ಸಪೋರ್ಟ್ ಸಿಕ್ಕಿದಾಗೆ ಆಗ್ತದೆ, ನನಗೆ ಕೂಡ ಹೆಲ್ಪ್ ಆಗ್ತದೆ. ಸೊ ಹಾಗೆ ನಿಮಗೆ ಇಷ್ಟ ಇದ್ದರೆ ಜಾಯಿನ್ ಆಗಿ ನನಗೆ ಸಪೋರ್ಟ್ ಮಾಡಬೇಕಂತ ಇದ್ದರೆ ಜಾಯಿನ್ ಆಗಿ. ಓಕೆ, ಫೈವ್ ಹಂಡ್ರೆಡ್ ಆದಮೇಲೆ ಒಮ್ಮೆ ಮಾನಿಟೈಸೇಷನ್ ಇದೆಯಲ್ಲ, ಆಫ್ ಮಾನಿಟೈಸೇಷನ್ ಅದೆಲ್ಲ ಆಯಿತು ನನ್ನ ಚಾನಲ್ಗೆ. ಇನ್ನು ಒನ್ ತೌಸಂಡ್ ಕಂಪ್ಲೀಟ್ ಆಗಲಿಕ್ಕೆ ಮಾತ್ರ ಒಂದಿರೋದು, ಆಮೇಲೆ ಮಾನಿಟೈಸೇಷನ್ ಫುಲ್ ಆಗ್ತದೆ. ಸೊ ಇದೆಲ್ಲ ನಿಮ್ಮ ಸಪೋರ್ಟಿಂದನೇ ಆಯಿತು. ನೀವು ಇಷ್ಟು ಸಪೋರ್ಟ್ ಮಾಡಿದ್ರಿಂದಲೇ ನನಗೆ ಬೇಗ ಬೇಗ ನನ್ನ ಚಾನಲ್ ಗ್ರೋತ್ ಆಯ್ತು, ಗ್ರೋತ್ ಆಗ್ತಾ ಇದ್ದೆ. ಹಾಗೆ ಒನ್ ತೌಸಂಡ್ ಸಬ್ಸ್ಕ್ರೈಬರ್ಸ್ ಬೇಗ ಕಂಪ್ಲೀಟ್ ಮಾಡಿ. ಓಕೆ, ಟೀ ಇಟ್ಟು ಹೋದ್ಲು ಅವಳು, ನಮಾಜ್ ಮಾಡಲಿಕ್ಕೆ ಹೋದ್ಲು. ನಾನು ಈಗ ಟೀ ನೋಡಬೇಕಂತೆ. ಹಾಗೆ ಏನಂದರೆ ಹಸ್ಬೆಂಡ್ ಕೂಡ ಇಲ್ಲ, ಹಸ್ಬೆಂಡ್ ಬರುವಾಗ ನೈಟ್ ಆಗ್ಬೋದು. ಇವತ್ತು ಸ್ವಲ್ಪ ಕೆಲಸದ ಮೇಲೆ ಹೊರಗೋಗಿದ್ದಾರೆ, ಇವತ್ತು ನೈಟ್ ಆಗ್ಬೋದು ಅವ್ರು ಬರುವಾಗ.
ಮತ್ತು ಮೊನ್ನೆ ಲೈವ್ ಬಂದಿದ್ದೆ, ಖುಷಿ ಆಯ್ತು, ಎಲ್ಲರೂ ಬಂದಿದ್ದರು. ಆದಷ್ಟು ಪಾಸಿಟಿವ್ ಕಮೆಂಟ್ಸೇ ಹಾಕಿದ್ರಿ ನೀವು, ತುಂಬ ಖುಷಿ ಆಯಿತು ನನಗೆ ಲೈವ್ ಬಂದಮೇಲೆ. ಅಲ್ಲಿ ಒಂದು ತ್ರೀ ಟು ಫೋರ್ ಟೈಮ್ಸ್ ಎಲ್ಲ ಲೈವ್ ಬರಬೇಕಂತ ಇದ್ದೇನೆ, ಬರ್ತೇನೆ ಕೂಡ. ಲೈವ್ ಬಂದರೆ ನೀವು ಜಾಯ್ನ್ ಆಗಿ, ಓಕೆ, ಫನ್ ಮಾಡುವ. ಟೂ ಡೇಸಿಂದ ಕರೆಕ್ಟ್ ವ್ಲಾಗೇ ಮಾಡಲಿಕ್ಕೆ ಆಗಲಿಲ್ಲ, ವ್ಲಾಗ್ ಅಪ್ಲೋಡ್ ಮಾಡಲಿಕ್ಕೆ ಕೂಡ ಆಗಲಿಲ್ಲ. ನೋಡುವ, ಕರೆಕ್ಟಾಗಿ ವ್ಲಾಗ್ ಹಾಕಲಿಕ್ಕೆ, ಕರೆಕ್ಟಾಗಿ ವ್ಲಾಗ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಓಕೆ, ವಿದೌಟ್ ಏನು ಕೂಡ ಹಚ್ಚಲಿಲ್ಲ ಮುಖಕ್ಕೆ, ಏನು ಕೂಡ ಹಚ್ಚಲಿಲ್ಲ ನೋಡಿ. ನನ್ನ ಪಿಂಪಲ್ಸ್ ಎಲ್ಲ ಸ್ವಲ್ಪ ಕಡಿಮೆ ಆಗ್ತಾ ಬಂತೆ ಪಿಂಪಲ್ಸ್ ಎಲ್ಲ. ಇದು ನನಗೆ ಹೆಲ್ತ್ ಇಶ್ಯೂಸಿಂದ ಸ್ವಲ್ಪ ಪಿಂಪಲ್ಸ್ ಎಲ್ಲ ಜಾಸ್ತಿ ಆಗಿತ್ತು ಮುಖದಲ್ಲಿ, ಈಗ ಕಡಿಮೆ ಆಗ್ತಾ ಬಂದಿದೆ, ಸ್ವಲ್ಪ ಸ್ವಲ್ಪನೇ ಕಡಿಮೆ ಆಗ್ತದೆ. ಕಡಿಮೆ ಆದರೂ ಕೂಡ ಅದು ಕಡಿಮೆ ಆಗ್ತಿರುವಾಗ ಮತ್ತೆ ಬೇರೆ ಕಡೆ ಇರ್ತದೆ. ನೋಡಿ, ಟೀ ಬಾಯ್ಲ್ ಆಗ್ತಿದೆ, ನಾನು ನಿಮ್ಮ ಹತ್ರ ಮಾತಾಡ್ತಾನೆ ಇದ್ದೇನೆ. ಆಫ್ ಮಾಡುವ. ಹೊರಗಡೆ ನೋಡಿ, ಫುಲ್ಲು ಕತ್ಲೇನೇ ಇದೆ. ನಾನು ಮೊಬೈಲ್ ಚಾರ್ಜಿಗೆ ಇಡ್ಲಿಕ್ಕೆ ಹೊರಡ್ತಾ ಇದ್ದೇನೆ, ಇವಳು ಬಂದು ಟೀ ಅಂತಿದ್ದಾಳಲ್ಲ, ಅದಕ್ಕೆ ಸ್ಟಾಪ್, ಅದು ರೆಕಾರ್ಡ್ ಮಾಡ್ಕೊಳ್ಳುವ ಅಂತ. ಓಕೆ, ಇಲ್ಲಿದೆ ಖಾಲಿ ಗ್ಲಾಸ್.
ನಾಲಿಗೆ
ಮೀತ್ರಿ.
ಇದರ ಕಿಡ ಬೇಡ ಇಟ್ಟಿಗ.
ಕಣ್ಣ
ಬಿಸಿ ಬಿಸಿ ಬ್ಲ್ಯಾಕ್ ಟೀ ಜೊತೆಗೆ ಏನು ಬಿಸಿ ಬಿಸಿ ಏನಾದರೂ ಇದೆಯಾ?
ಬ್ಲ್ಯಾಕ್ ಬಿಸಿ ಈಗ ತರ್ಬ ನಿನ್ನ ಹಸ್ಬೆಂಡ್ ಹತ್ರ ಹೇಳು, ಬರುವಾಗ ತರ್ತಾರೆ ಹೋಟೆಲಿಂದ.
ಏನಾದರೂ ಹೇಳ್ಬೇಕು, ಅವ್ರು ಅವ್ರು ಏನಾದರೂ ಕೆಲಸ ಇದೆ ಅಂತ ಹೋದರು, ಅವ್ರು ಹೇಳ್ಬೋದಿತ್ತು. ಅವರು ಏನೋ ಈಗ ಲೇಟ್ ಆಗ್ತದಾ ಅಂತ ಬರುವಾಗ, ಗೊತ್ತಿಲ್ಲ ಗೊತ್ತಿಲ್ಲ. ಟೀ ಎಲ್ಲ ಕುಡಿದು ಮತ್ತೆ ಸಿಗ್ತೇನೆ ನಿಮ್ಮ ಹತ್ರ. ಓಕೆ, ಫಸ್ಟಿಗೆ ಟೀ ಎಲ್ಲ ಕುಡಿತೇನೆ, ನನಗೆ ಸ್ವಲ್ಪ ತಲೆನೋವು ಕೂಡ ಆಗ್ತಾ ಇದೆ, ಹಾಗೆ ಸ್ವಲ್ಪ ಟೀ ಎಲ್ಲ ಕುಡಿದು ಮತ್ತೆ. ವಿಷಯ ಏನಂದರೆ, ನಾನು ನಿಮಗೆ ಬೆಳಿಗ್ಗೆ ಹೇಳಿದ್ದೆ, ಅಂದರೆ horlics ಮಾಡ್ತಿದ್ದಾಳೆ ನುಸ್ರಾ ಅಂತ, horlics ಮಾಡಿ ಇಟ್ಟಿದ್ದಾಳೆ ನಮಗೆಲ್ಲ ಕುಡಿಲಿಕ್ಕೆ ಅಂತ. ಹಾಗೆ ವಿಷಯ ಏನಂದರೆ, ನಮ್ಮನೆಗೆ ಗೆಸ್ಟ್ ಬರಲಿಕ್ಕಿದ್ರು, ಅಂದರೆ ನುಸೈಬಾ ಅಂತ. ನುಸೈಬಾ ತಗೊಳ್ಳು, ನಿಮಗೆ horlics ಮಾಡಿಟ್ಟಿದ್ದೆ. ನುಸ್ರಾ horlics ಮಾಡಿಟ್ಟು ನಮ್ಮನ್ನು ಕುಡಿಲಿಕ್ಕೆ ಬಿಡುವುದಿಲ್ಲ, ಗೆಸ್ಟ್ ಬರ್ತಿದ್ದಾರೆ ಗೆಸ್ಟ್ ಬರ್ತಿದ್ದಾರೆ ನೀವು ಕುಡಿಬೇಡಿ ಅಂತ. ಇಷ್ಟರವರೆಗೆ ಟೈಮ್ ಎಷ್ಟಾಯ್ತು ಗೊತ್ತುಂಟ ಈಗ? ಈಗ ಫೈವ್ ಓ ಕ್ಲಾಕ್ ಆಯಿತು. ಇಷ್ಟರವರೆಗೆ ನಮ್ಮನ್ನು ಕಾಯಿಸಿದ್ದಾಳೆ, horlics ನಮ್ಮನ್ನು ಕುಡಿಲಿಕ್ಕೆ ಬಿಡಲಿಲ್ಲ. ಗೆಸ್ಟ್ ಬರ್ತಾರೆ ಗೆಸ್ಟ್ ಬರ್ತಾರೆ ಅಂತ ನೋಡಿ ತೋರಿಸ್ತಾ ಇದ್ದಾಳೆ ನೋಡಿ.
ಈಗ ನಾವು ಕುಡಿತೇವೆ.
ಈಗ ಅವ್ರು ಹೇಳಿದರು ಈಗ ನಾವು ಬರುದಿಲ್ಲ ಅಂತ, ಹಾಗೆ ಈಗ ಕುಡಿ ಕುಡಿಲಿಕ್ಕೆ ಅಂತ ನಮಗೆಲ್ಲ ತಂದು ಕೊಟ್ಟಿದ್ದಾಳೆ. ಇಷ್ಟರವರೆಗೆ ಕಾ ಕಾದ್ಲ ನುಸೈಬ ನೋಕು ನಿಕ್ಕೈಟ್ ಇತ್ತರ್ ತೊಲ ಕಾತಲ್ಲ ಇಪ್ಪ ನೋಕು ಇಪ್ಪ ಬೀತಿಯ ಒಂದು ತಂದ್ರಲ್ಲ ನಂಗೆಲ್ಲ.
ಚಪ್ಪೆ ಹಿಡಿದು ಮೆಚ್ಚಾಕೊಂಡಂತಾರೆ. ಸೊ ಗೈಸ್, ಹಾಗೆ ಮಿಶ್ರಣ ಇದುಂಟಲ್ಲ, ಅಷ್ಟಿಷ್ಟ ಅಲ್ಲ ಅಷ್ಟು.
ಹ್ಮ್ ಮಗ ತಿರಿ ಅದೆಂತ ಅಲ್ಲಿ ನೋಡು, ನಿನ್ನ ಮಕ್ಕಳ ನೋಡು.
ಒಂದು horlics ಕತೆ. ಅದೇ ಮಕ್ಕಳು ಆಟ ಆಡ್ತಿದ್ದಾರೆ ಇಲ್ಲಿ. ಹಾಗೆ ಒಂದು horlics ಕತೆ. ನೀವು ಎಷ್ಟು ಇದು ಎಷ್ಟು ಬೆಳಿಗ್ಗೆ ಅಂದರೆ ನಮಗೆ ನಗಡಿ ನಗಡಿ ಸಾಕಾಯಿತು ಅಷ್ಟು. ಹಾಗೆ ಅವರ ಹತ್ರ ಕಾಲ್ ಮಾಡಿ ಕೂಡ ಹೇಳಿದ್ವಿ.
ನನ್ನ ಮಾನ ಮರ್ಯಾದೆ ತೆಗ್ದು.
ನಮಗೆ ಕೊಡುದಿಲ್ಲ. ಬೆಳಿಗ್ಗೆಯಿಂದ ಗೆಸ್ಟ್ ಬರ್ತಾರೆ ಗೆಸ್ಟ್ ಬರ್ತಾರೆ ಅಂತ ನಮಗೆ ಕುಡಿಲಿಕ್ಕೆ ಬಿಡುದಿಲ್ಲ ಅವಳು, ಗೆಸ್ಟ್ ಬರ್ತಾರೆ ಅಂತ. ಸ್ವಲ್ಪ ವೇಸ್ಟ್ ಎಲ್ಲ ಇತ್ತು, ಅದನ್ನು ಹೊರಗಡೆ ಡಸ್ಟ್ಬಿನ್ ಎಲ್ಲ ಇದೆ, ಬೇರೆ ಬೇರೆ ಇಟ್ಟಿದ್ದಾರೆ ವೆಟ್ ಆ್ಯಂಡ್ ಡ್ರೈ, ಅಲ್ಲಿಗೆಲ್ಲ ಹಾಕಿ ಬಂದೆ. ಈಗ ಟೀ ಎಲ್ಲ ಆಗಿ ಈಗ ಮಾಜ ಮಾಜನ್ನು ಸ್ವಲ್ಪ ಸ್ನಾನ ಮಾಡಿಸ್ಬೇಕಂತ ಹೀಟರಲ್ಲಿ ನೀರೆಲ್ಲ ಇಟ್ಟಿದ್ದೇನೆ. ರೀಲ ನೋಡಿದರೆ ನನ್ನ ಮೊಬೈಲ್ಗಾಗಿ ಕಾಯ್ತಾ ಇದ್ದಾಳೆ. ಮನೆಯಲ್ಲಿ ಕೂತು ಕೂತು ಸಖತ್ ಬೋರ್ ಹೊಡಿತಾ ಇದೆ. ಎಲ್ಲಾದರೂ ಹೊರಗೆ ಹೋಗ್ಬೇಕಂತ. ಹೋಗ್ಲಿಕ್ಕೆ ಕೂಡ ಈ ಮಳೆಯಲ್ಲಿ ಕೂಡ ಆಗೋದಿಲ್ಲ, ಹೊರಗಡೆ ಹೋಗ್ಲಿಕ್ಕೆ ಕೂಡ ಅಷ್ಟು ಮಳೆ ಕೂಡ ಇದೆ. ಮಳೆಗೆ ಹೊರಗಡೆ ಹೋಗ್ಲಿಕ್ಕೆ ಕೂಡ ಆಗೋದಿಲ್ಲ. ಇಲ್ಲಾಂದರೆ ನಮ್ಮ ಪ್ಲ್ಯಾನ್ ಇತ್ತು ಸ್ವಲ್ಪ ಹೊರಗಡೆ ಹೋಗ್ಬೇಕಂತ, ಆಗಲಿಲ್ಲ ಇವತ್ತು, ಇವತ್ತಾಗಲಿಲ್ಲ. ಹಾಗೆ ಸ್ವಲ್ಪ ಬೋರ್ ಹೊಡಿತಿದೆ ಮನೆಯಲ್ಲಿ ಕೂತು ಕೂತು. ಸೊ ಗೈಸ್, ಆಯಿತು ನನ್ನ ವ್ಲಾಗ್ ಇವತ್ತಿಗೆ ಇಲ್ಲಿಗೆ ಎಂಡ್ ಮಾಡ್ತೇನೆ. ಇದು short and sweet vlog. Next time ತುಂಬ ಲೆಂತಿ ವ್ಲಾಗ್ ಹಾಕ್ತೇನೆ. ಓಕೆ, ಇಷ್ಟ ಆದರೆ please like and share, subscribe. Guys, keep watching.
ಇದು ಸೌಟ್ರು.